Hi friends, welcome back to my channel. ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದೆಯಾ? ನೀವು ಪ್ರತಿ ತಿಂಗಳು ಏನಾದರೂ ರೇಷನ್ ತಗೋತಾ ಇದ್ದೀರಾ ಅಂತಂದರೆ ಈ ಒಂದು ವಿಡಿಯೋ ನಿಮಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇಲ್ಲಿ ನಿಮ್ಮ ಹತ್ರ ಏನಾದರೂ ಗಾಡಿ ಇದೆ ಅಂತಂದರೆ ಈ ಒಂದು ರೂಲ್ಸನ್ನು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ನಿಮಗೆ ಜೂನ್ 12ನೇ ತಾರೀಕು ನಂತರ 2,000 ರೂಪಾಯಿ ದಂಡ ಬೀಳುತ್ತೆ. ಸೊ ಈ ಎರಡೂ ವಿಷಯದ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದ್ದು ನೀವು ಪ್ರತಿ ತಿಂಗಳು ರೇಷನ್ ತಗೋತಾ ಇದ್ದೀರಾ ಅಂತಂದರೆ, ಇವಾಗ ಇತ್ತೀಚೆಗೆ ನೋಡಿರ್ಬೋದು, ಇವಾಗ ರೇಷನ್ ತಗೋತೀರಲ್ವ, ಅಲ್ಲಿ 3 kg ಅಕ್ಕಿ ಅಥವಾ 2 kg ರಾಗಿ ಅಥವಾ 2 kg ಗೋಧಿ ಈ ರೀತಿಯಾಗಿ ಕೊಡ್ತಾರೆ. ಒಂದು ಮನೆಗೆ ಒಬ್ಬರಿಗೆ 5 kg ಕೊಡಬೇಕಂತಿದೆ. ಆದರೆ ಸರ್ಕಾರದಿಂದ ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಅಕ್ಕಿ ಸಿಗ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಬಟ್ ಆದರೆ ಒಬ್ಬರಿಗೆ 3 kg ಅಕ್ಕಿ ಕೊಟ್ಟರೆ 2 kg ರಾಗಿ ಕೊಡ್ತಾರೆ, ಅಥವಾ 3 kg ಅಕ್ಕಿ ಕೊಟ್ಟರೆ 2 kg ಗೋಧಿ ಕೊಡ್ತಾರೆ. ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ಅಕ್ಕಿನ ತೊಗೊಂಬರ್ತೀರಲ್ವ ಸೊಸೈಟಿ ಅಕ್ಕಿನ, ಅದನ್ನು ಸಾಕಷ್ಟು ಜನ ಊಟ ಮಾಡ್ತಾ ಇದ್ದಾರೆ ಅದೇ ಅಕ್ಕಿನ. ಆದರೆ ಅಕ್ಕಿನ ತೊಳೆಯೋದಕ್ಕೆ ಹೋದಾಗ ಏನಾಗ್ತಾ ಇದೆ ಅಂತಂದರೆ ಸ್ವಲ್ಪ ಅಕ್ಕಿ ಮುಳುಗುತ್ತೆ, ಸ್ವಲ್ಪ ಅಕ್ಕಿ ತೇಲುತ್ತೆ. ಜನ ಎಲ್ಲ ಏನು ಅಂದ್ಕೊಂಡಿದ್ದಾರೆ ಅಂತಂದರೆ, ಈಗ ತೇಲ್ತಾ ಇದೆ ಅಲ್ವಾ ಅಕ್ಕಿ, ಓ ಅದನ್ನು ಪ್ಲಾಸ್ಟಿಕ್ಕು ಅಕ್ಕಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಈ ರೀತಿಯಾಗಿ ಅಂದ್ಕೊಂಡು ಕಂಪ್ಲೇಂಟ್ ಮಾಡಿದ್ದಾರೆ ಆಹಾರ ಇಲಾಖೆಗೆ. ಕಂಪ್ಲೇಂಟ್ ಮಾಡಿ ಅವರಿಗೆ ಅಲ್ಲಿ ಹೋಗಿ ಹೇಳಿದಾಗ ಅಲ್ಲಿ ಆಫೀಸರ್ಸಿಗೆ ಅವರು ಆಯಿತು ನಾವು ಚೆಕ್ ಮಾಡ್ತೀವಿ ಅಂತೇಳಿ ಹೋಗಿ ಚೆಕ್ ಮಾಡಿ ನೋಡಿದ್ದಾರೆ. ಆವಾಗ ಸ್ವಲ್ಪ ಅಕ್ಕಿ ತೇಲ್ತಾ ಇದೆ, ಸ್ವಲ್ಪ ಅಕ್ಕಿ ಮುಳುಗಿದೆ. ಅದಕ್ಕೆ ಅವ್ರು ಏನು ಹೇಳಿದ್ದಾರೆ ಆಹಾರ ಇಲಾಖೆಯವರು ಅಂತಂದರೆ, ಯಾರೂ ಕೂಡ ಹೆದ್ರುಕೋಬೇಡಿ, ಯಾಕಂದರೆ ಅದರಲ್ಲಿ ಕ್ಯಾಲ್ಶಿಯಮ್ಮು ಮತ್ತು ತುಂಬಾ ಪ್ರೋಟೀನ್ಸ್ ಇರುತ್ತೆ. ಸೊ ಹಾಗಾಗಿ ಆ ರೀತಿಯಾಗಿ ಸರ್ಕಾರದಿಂದನೇ ಕೊಡ್ತಾ ಇದ್ದೀವಿ. ಅದು ಯಾವುದೇ ರೀತಿ ಪ್ಲಾಸ್ಟಿಕ್ ಅಕ್ಕಿ ಆಗಿರೋದಿಲ್ಲ, ಅದು ತುಂಬಾ ಹೆಲ್ದಿ ಆಗಿರುತ್ತೆ. ಇವಾಗ ಡೈರೆಕ್ಟಾಗಿ ಕೊಟ್ಟರೆ ಯಾರೂ ತೊಗೊಳ್ಳಲ್ಲ ಅಲ್ವಾ, ಈ ರೀತಿಯಾಗಿ ಕೊಟ್ಟರೆ ಅಟ್ಲೀಸ್ಟ್ ಹಿಂಗಾದರೂ ಊಟ ಮಾಡ್ತಾರೆ. ಸೊ ಇಲ್ಲಿ ಯಾರು ಕೂಡ ಭಯ ಪಡೋ ಹಾಗೇನಿಲ್ಲ, ಯಾಕಂದರೆ ಅದು ಯಾವುದೇ ರೀತಿ ಪ್ಲಾಸ್ಟಿಕ್ ಅಕ್ಕಿ ಆಗಿರೋದಿಲ್ಲ. ಅದು ಹೆಚ್ಚು ವಿಟಮಿನ್ನು ಪ್ರೋಟೀನ್ಸ್ ಎಲ್ಲ ಹೊಂದಿರುತ್ತೆ, ಆರಾಮಾಗಿ ಊಟ ಮಾಡ್ಬೋದು, ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಇವಾಗ ನೋಡಿರ್ಬೋದು ನೀವು BP sugar ಇರೋ ಅಂಥವರೆಲ್ಲ ಸಣ್ಣ ಅಕ್ಕಿಗಿನ್ನ ಈ ರೀತಿ ಸೊಸೈಟಿ ಅಕ್ಕಿ ಊಟ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಜಾಸ್ತಿ ಪಾಲಿಷ್ ಹಾಕಿರಲ್ಲ ಅಲ್ವಾ, ಸೊ ಹಾಗಾಗಿ ತುಂಬಾ ಹೆಲ್ದಿ ಅಂತ ಹೇಳ್ತಾರೆ. ಈ ರೈಸ್ನ ಆರಾಮಾಗಿ ಊಟ ಮಾಡ್ಬೋದು, ಅದರಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಮಿಕ್ಸು ಕೂಡ ಇರೋದಿಲ್ಲ. ಇದು ರೇಷನ್ ಕಾರ್ಡ್ದಾರರಿಗೆ ಇದೊಂದು ತುಂಬಾ ಬಿಗ್ ಅಪ್ಡೇಟ್ ಆಗಿರುತ್ತೆ. ಇನ್ನು ನೆಕ್ಸ್ಟು ವಾಹನ ಸವಾರರಿಗೆ ಈ ಒಂದು ರೂಲ್ಸನ್ನ ಫಾಲೋ ಮಾಡಲಿಲ್ಲ ಅಂತಂದರೆ ನಿಮಗೆ ಜೂನ್ 12ನೇ ತಾರೀಕಿಂದ 2,000 ರೂಪಾಯಿ ದಂಡ ವಿಧಿಸಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನು ರೂಲ್ಸು ಅಂತಂದರೆ, ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಚಾನಲ್ಗಳಲ್ಲಿ ಎಲ್ಲದರಲ್ಲೂ ಹೇಳ್ತಾ ಇದ್ದಾರೆ, ನಿಮ್ಮ ಗಾಡಿಗಳಿಗೆ HSRP number ಪ್ಲೇಟ್ನ ಹಾಕಿಸ್ಕೋಬೇಕು. HSRP number plate ಏನಾದರೂ ನೀವು ಹಾಕಿಸ್ಕೊಳ್ಳಿಲ್ಲ ಅಂದರೆ ಜೂನ್ 12ನೇ ತಾರೀಕು ನಂತರ ನಿಮ್ಮ ಎಲ್ಲಾದರೂ ಪೊಲೀಸ್ ಏನಾದರೂ ಹಿಡಿದ್ರು ಅಂದರೆ ನಿಮಗೆ 2,000 ರೂಪಾಯಿನ ದಂಡನ ಹಾಕ್ತಾರೆ ಅಂತ ಈ ಒಂದು ಸುದ್ದಿ ತುಂಬ ದಿನದಿಂದ ಹೇಳ್ತಾ ಇದ್ದಾರೆ. ಇದು HSRP number plate ಹಾಕ್ಸ್ಕೊಳ್ಳೋದು ಕೂಡ ತುಂಬಾ ಕಾಲಾವಕಾಶನ ಕೊಟ್ಟಿದ್ದಾರೆ. ಇವಾಗ ಜೂನ್ 12ರವರೆಗೂ ಕೂಡ ಕೊಟ್ಟಿದ್ದಾರೆ. ನೋಡೋಣ ಅದಕ್ಕಿಂತ ಮುಂದೆ ಏನಾದರೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಈ HSRP number plate ಹಾಕಿಸ್ಕೋಬೇಕನ್ನೋದು ಆಲ್ಮೋಸ್ಟು ಸ್ವಲ್ಪ ಸಿಟಿನಲ್ಲಿರೋರಿಗೆ, ಓದಿರೋರ್ಗೆ, ಗೊತ್ತಿರೋರ್ಗೆ ಅಷ್ಟೇ ಗೊತ್ತಿದೆ. ಇನ್ನು ಹಳ್ಳಿಗಳ ಕಡೆ ಹೋದರೆ ಇದು ತುಂಬ ಜನಕ್ಕೆ ಗೊತ್ತೇ ಇಲ್ಲ, ಈ ರೀತಿ ಹಾಕಿಸ್ಕೋಬೇಕನ್ನೋದೇ ಗೊತ್ತಿಲ್ಲ. ಅವ್ರು ಏನು ಮಾಡ್ತಾರೆ, ಬರ್ತಾರೆ ಸಿಟಿಗಳಿಗೆ, ಆವಾಗ ಪೊಲೀಸ್ ಹಿಡಿತಾರೆ, 2,000 ರೂಪಾಯಿ ದಂಡ ಹಾಕ್ತಾರೆ. ಸೊ ಹಾಗಾಗಿ ಈ ಮಾಹಿತಿನ ಆದಷ್ಟು ಶೇರ್ ಮಾಡಿ. ನಿಮಗೆ ಗೊತ್ತಿರೋರು ಯಾರಾದರೂ ಇದ್ದರೆ ಎಲ್ಲರಿಗೂ ಕೂಡ ಇನ್ಫಾರ್ಮ್ ಮಾಡಿ HSRP number ಪ್ಲೇಟ್ನ ಹಾಕಿಸ್ಕೊಳ್ಳಿ. ಹಾಕಿಸ್ಕೊಂಡ್ರೆ ನಿಮಗೆ ಒಳ್ಳೆಯದು, ಹಾಕಿಸ್ಕೊಳ್ಳಿಲ್ಲ ಅಂತಂದರೆ ನಿಮಗೆ 2,000 ರೂಪಾಯಿನ ದಂಡ ವಿಧಿಸ್ತಾರೆ ಅಂತ ಆದಷ್ಟು ತಿಳಿಸಿ. ಈ HSRP number ಪ್ಲೇಟ್ನೂ ಅಷ್ಟೇ, ಏನಾದರೂ ರೋಡ್ ಸೈಡಲ್ಲಿ ಯಾರಾದರೂ ಶಾಪ್ಗಳಲ್ಲಿ ಇವಾಗ ಗಾಡಿ ರಿಪೇರಿ ಮಾಡೋಕೆ ಹೋಗ್ತೀರಲ್ಲ, ನಾವು ಹಾಕ್ಕೊಡ್ತೀವಿ ಅಂದರೆ ದಯವಿಟ್ಟು ಅಲ್ಲೆಲ್ಲೂ ಹಾಕಿಸ್ಕೋಬೇಡಿ. ಇದನ್ನು ನೀವು ಗೌರ್ಮೆಂಟಿಂದನೇ ಸ್ಲಾಟ್ ಬುಕ್ ಮಾಡಿಕೊಂಡು ಹಾಕಿಸ್ಕೋಬೇಕಾಗುತ್ತೆ. ಇದಕ್ಕೆ ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಯಾವುದಾದ್ರೂ ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋದರೂ ಕೂಡ ಅಲ್ಲೂ ಹಾಕ್ಕೊಡ್ತಾರೆ, ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ ಮೊಬೈಲಲ್ಲೂ ಕೂಡ ಅಪ್ಲೈನ ಮಾಡ್ಬೋದು. ಅಪ್ಲೈನ ಮಾಡಿದರೆ ನಿಮ್ದು ಯಾವ ಗಾಡಿ ಆಗಿರುತ್ತೆ ಆ ಶೋರೂಮಲ್ಲೇ ಸ್ಲಾಟ್ನ ಕೊಡ್ತಾರೆ. ಇಂಥ ದಿನ ಬೇಕು, ಇಂಥ ಟೈಮಿಂಗ್ಸ್ ಬೇಕು ಅಂತ ನೀವು ಫಿಕ್ಸ್ ಮಾಡ್ಕೋಬೋದು. ಅಥವಾ ಹೋಮ್ ಡೆಲಿವರಿನೇ ಬೇಕು, ಮನೆ ಹತ್ರನೇ ಬಂದು ಹಾಕ್ಕೊಡ್ಬೇಕು ಅಂದರೆ ಅದನ್ನು ಕೂಡ ಅವೈಲೇಬಲ್ ಇರುತ್ತೆ. ನೀವು ಅಲ್ಲೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಮಾಡಿಸ್ಕೊಂಡು ಅವ್ರು ಸ್ಲಾಟ್ ಕೊಟ್ಟಿದ್ದಿನ ಹೋಗಿ ನೀವು ಈ ಒಂದು HSRP number ಪ್ಲೇಟ್ನ ಹಾಕಿಸ್ಕೋಬೋದು, ಅಥವಾ ಅವ್ರ ಮನೆಗೆ ಬಂದು ಹಾಕ್ಕೊಡ್ತಾರೆ. ಯಾವುದೇ ಕಾರಣಕ್ಕೂ ನೀವು ಈಗ ಗ್ಯಾರೇಜ್ಗಳಿಗೆ ಹೋಗ್ತೀರಾ, ಎಲ್ಲಾದರೂ ರೋಡ್ ಸೈಡಲ್ಲಿ ಮಾಡ್ತಾ ಇರ್ತಾರೆ ಅಂದರೆ ಹಾಕಿಸ್ಕೋಬೇಡಿ. ಗೌರ್ಮೆಂಟಿಂದ ಬರೋ ಅಂದ್ರೇ ನೀವು ಹಾಕಿಸ್ಕೋಬೇಕಾಗುತ್ತೆ. ಈ ಒಂದು ಮಾಹಿತಿ ಕ್ಲಿಯರಾಗಿ ಗೊತ್ತಾಗಿದೆ ಅಂದ್ಕೋತೀನಿ. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ನೋಡ್ತಿರೋಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.